Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕಂದರೆ ಇದೇ ರೀತಿಯ ಎಲ್ಲ ವಿಡಿಯೋಗಳನ್ನು ಮತ್ತು ಐದನೇ ತರಗತಿಯ ವಿಡಿಯೋಗಳನ್ನು ಆರನೇ ತರಗತಿ, ಹತ್ತನೇ ತರಗತಿ ತನಕ ಎಲ್ಲ ವಿಡಿಯೋಗಳನ್ನು ನಾವು ಹಾಕುತ್ತಿದ್ದೇವೆ. ಅದಕ್ಕೋಸ್ಕರ ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವಿವತ್ತು ನೋಡ್ತಾ ಇದ್ದೀವಿ ನಾಲ್ಕನೇ ತರಗತಿಯ ಸವಿಗನ್ನಡ ಅಂದರೆ ಕನ್ನಡ ಭಾಗ ಎರಡು ಪಾಠ ಒಂಬತ್ತು ಮಹಿಳಾ ದಿನಾಚರಣೆ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಕಲಿಕೆಗೆ ದಾರಿ ಏನ್ ಕೊಟ್ಟಿದ್ದಾರೆ? ಶಿಕ್ಷಕರ ಸಹಾಯದಿಂದ ಚಿತ್ರದಲ್ಲಿರುವ ಮಹಿಳಾ ಸಾಧಕಿಯರ ಬಗ್ಗೆ ತಿಳಿಯಿರಿ ಅಂತ ಇದೆ. ಯಾರ್ಯಾರನ್ನ ಕೊಟ್ಟಿದ್ದಾರೆ? ಸಾವಿತ್ರಿಬಾಯಿ ಫುಲೆ, ಕಮಲಾದೇವಿ ಚಟ್ಟೋಪಾಧ್ಯಾಯ, ಶಕುಂತಲಾದೇವಿ, ಗಂಗೂಬಾಯಿ ಹಾನಗಲ್, ಅದಾದ್ಮೇಲೆ ಕಲ್ಪನಾ ಚಾವ್ಲಾ, ಪ್ರತಿಭಾ ಪಾಟೀಲ್, ಮೇರಿ ಕೋಮ್, ಮದರ್ ತೆರೇಸಾ. ಆಯ್ತಾ? ಸೊ ಇದು ಪಾಠ ಇದೆ. ಅದಾದ್ಮೇಲೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಹೆಣ್ಣು ದೇಶದ ಅಭಿವೃದ್ಧಿಯ ಕಣ್ಣು. ಅದಾದ್ಮೇಲೆ ಪದಗಳ ಅರ್ಥ ಕೂಡ ಇದೆ, ಅದನ್ನು ಕೂಡ ನೋಡಿ. ಅದಾದ್ಮೇಲೆ ಟಿಪ್ಪಣಿ ಇದೆ. ಅದಾದ್ಮೇಲೆ ಇನ್ನು ನಾವು ಅಭ್ಯಾಸ ನೋಡೋಣ. ಅ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆ. ಒಂದು, ಮಕ್ಕಳು ಯಾರ ಭಾವಚಿತ್ರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು? ಉತ್ತರ, ಮಕ್ಕಳು ರಾಷ್ಟ್ರಕ್ಕಾಗಿ ದುಡಿದ ಅನೇಕ ಮಹಿಳೆಯರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು. ಎರಡನೆಯ ಪ್ರಶ್ನೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಎಂದು ಆಚರಿಸಲಾಗುತ್ತದೆ? ಉತ್ತರ, ಮಾರ್ಚ್ ಎಂಟರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಮೂರನೆಯ ಪ್ರಶ್ನೆ, ಸಾವಿತ್ರಿಬಾಯಿ ಫುಲೆಯವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ? ಉತ್ತರ, ಸಾವಿತ್ರಿಬಾಯಿ ಫುಲೆಯವರು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಅದೇ ರೀತಿ ಇನ್ನು ನಾಲ್ಕನೇ ಪ್ರಶ್ನೆ, ಕಲ್ಪನಾ ಚಾವ್ಲಾ ಅವರು ಕಲ್ಪನಾ ಚಾವ್ಲಾರವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ? ಕಲ್ಪನಾ ಚಾವ್ಲಾರವರು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಅದೇ ರೀತಿ ಇನ್ನು ಆ ವಾಕ್ಯಗಳನ್ನು ಗಮನಿಸಿ ಸರಿ ತಪ್ಪು ಗುರುತಿಸಿ, ತಪ್ಪಿದ್ದರೆ ಸರಿಪಡಿಸಿ ಬರೆ ಅಂತ ಇದೆ. ಒಂದು, ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ತೇಲಾಡುತ್ತಿದ್ದರು. ತಪ್ಪದು. ಉತ್ತರ ಏನು? ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ಓಡಾಡುತ್ತಿದ್ದರು. ಅದು ತೇಲಾಡುತ್ತಿದ್ದರು ಅಲ್ಲ, ಓಡಾಡುತ್ತಿದ್ದರು. ಎರಡನೆಯದು, ಪುರುಷರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು. ತಪ್ಪು. ಮಹಿಳೆಯರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು. ಮೂರನೆಯದು, ಮಕ್ಕಳೆಲ್ಲರೂ ಶಾಲಾ ಕೊಠಡಿಗೆ ಹೋಗಿ ಕುಳಿತರು. ತಪ್ಪು. ಮಕ್ಕಳೆಲ್ಲರೂ ಶಾಲಾ ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಹೋಗಿ ಕುಳಿತರು.
ನಾಲ್ಕು, ಮೇರಿ ಕೋಮ್ ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ತಪ್ಪು, ಮೇರಿ ಕೋಮ್ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಅದೇ ರೀತಿ ಇನ್ನು ಈ ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆ ಅಂತ ಇದೆ. ಒಂದು ಸಮಾನತೆ, ಅಸಮಾನತೆ, ಸ್ವಾತಂತ್ರ್ಯ. ಎರಡನೆಯದು ಸ್ವಾತಂತ್ರ್ಯ, ಪರಾತಂತ್ರ್ಯ. ಮೂರನೆಯದು ಹಿಂದೆ ಮುಂದೆ. ನಾಲ್ಕು ಮುಕ್ತಾಯ, ಪ್ರಾರಂಭ. ಇನ್ನು ಭಾಷಾ ಚಟುವಟಿಕೆ ಇದೆ. ಅ ಕೊಟ್ಟಿರುವ ಪದಗಳಿಗೆ ಸ್ತ್ರೀ ರೂಪ ಬರೆ. ಒಂದು ವಿದ್ಯಾರ್ಥಿ, ವಿದ್ಯಾರ್ಥಿನಿ. ಎರಡು ಗಂಡು, ಹೆಣ್ಣು. ಮೂರನೆಯದು ಅಧ್ಯಕ್ಷ, ಅಧ್ಯಕ್ಷಿಣಿ ಅಥವಾ ಅಧ್ಯಕ್ಷೆ. ನಾಲ್ಕು ಸಾಧಕ ಅಥವಾ ಸಾಧಕಿ, ಸ್ತ್ರೀಲಿಂಗ ರೂಪ. ಅದೇ ರೀತಿ ಆ ಮಾದರಿಯಂತೆ ಬರೆ. ಮಾದರಿ ಮರ, ಮರಗಳು ಅಂದ್ರೆ ಇಲ್ಲಿ ಪ್ಲೂರಲ್ ಅಂದ್ರೆ ನಾವು ಬಹುವಚನದಲ್ಲಿ ಬರಿಬೇಕು. ಒಂದು ಅಂಗಡಿ, ಅಂಗಡಿಗಳು. ಎರಡು ಚಿತ್ರ, ಚಿತ್ರಗಳು. ಮೂರು ಶಾಲೆ, ಶಾಲೆಗಳು. ನಾಲ್ಕು ಪ್ರಜೆ, ಪ್ರಜೆಗಳು. ಅದೇ ರೀತಿ ಇನ್ನು ಈ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆ ಅಂತ ಇದೆ. ಒಂದು ಮಹಿಳೆ, ಹೆಣ್ಣು, ಹೆಂಗಸು, ಇಳೆ. ಇಳೆ ಇಳೆ ಅಂದ್ರೆ ಭೂಮಿ. ಎರಡನೆಯದು ಆಸನ, ಪೀಠ, ಗದ್ದುಗೆ, ಕಿರೀಟ, ಕಿರೀಟ. ಅದೇ ರೀತಿ ಮೂರನೆಯ ಪ್ರಶ್ನೆ ಸಂಚಿ ಹೊನ್ನಮ್ಮ, ಬೆಳವಡಿ ಮಲ್ಲಮ್ಮ, ಒನಕೆ ಓಬವ್ವ, ರಾಣಿ ಚೆನ್ನಮ್ಮ. ಯಾವುದು? ಸಂಚಿ ಹೊನ್ನಮ್ಮ ಗುಂಪಿಗೆ ಸೇರದ ಪದ ಆಗಿದೆ. ನಾಲ್ಕನೇದು ಸಾಧನೆ, ಯಶಸ್ಸು, ಸಿದ್ಧಿ, ಹೋರಾಟ, ಹೋರಾಟ. ಅದಾದ್ಮೇಲೆ ಇನ್ನು ಬಳಕೆ ಚಟುವಟಿಕೆ ಇದೆ, ಆಯ್ತಾ? ಸೊ ಏನಿದೆ ಇಲ್ಲಿ, ನಿಮ್ಮ ಶಾಲೆಯಲ್ಲಿ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದ ಪಟ್ಟಿ ಸಿದ್ಧಪಡಿಸಿ ಅಂತ ಇದೆ. ಬೆಳಿಗ್ಗೆ ಬೇಗ ವೇದಿಕೆಯನ್ನು ಸಿದ್ಧಪಡಿಸುವುದು, ವೇದಿಕೆಗೆ ಗಣ್ಯ ವ್ಯಕ್ತಿಗಳನ್ನು ಸ್ವಾಗತಿಸುವುದು, ಸ್ವಾತಂತ್ರ್ಯ ಹೋರಾಟಗಾರರ ಭಾವಚಿತ್ರಗಳನ್ನು ಪೂಜಿಸುವುದು, ಧ್ವಜಾರೋಹಣ ಮತ್ತು ಸ್ವಾಗತ ಭಾಷಣ ಮಾಡುವುದು ಮಾಡುವುದು ಮುಖ್ಯ ಅತಿಥಿ ಮತ್ತು ಮುಖ್ಯೋಪಾಧ್ಯಾಯರ ಭಾಷಣ, ಸಿಹಿ ಹಂಚುವುದು. ಎರಡನೆಯದು, ಶಾಲೆಯಲ್ಲಿ ನಡೆಯುವ ನಾಟಕ ಪ್ರದರ್ಶನದ ಪ್ರಚಾರಕ್ಕಾಗಿ ಒಂದು ಭಿತ್ತಿಪತ್ರವನ್ನು ನಿಮ್ಮ ತರಗತಿಯ ಎಲ್ಲಾ ವಿದ್ಯಾರ್ಥಿಗಳು ಒಟ್ಟಾಗಿ ಶಿಕ್ಷಕರ ಮಾರ್ಗದರ್ಶನದಲ್ಲಿ ತಯಾರಿಸಿ ಅಂತ ಇದೆ. ಅದೇ ರೀತಿ ಮೂರು, ಈ ಗದ್ಯದ ಈ ಗದ್ಯದಲ್ಲಿ ಬರುವ ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ರಾಣಿ ಅಬ್ಬಕ್ಕನಂತವರ ಇತಿಹಾಸ ಪ್ರಸಿದ್ಧ ಮಹಿಳೆಯರ ಪಾತ್ರವನ್ನು ಶಿಕ್ಷಕರ ಮಾರ್ಗದರ್ಶನದಲ್ಲಿ ತರಗತಿಯಲ್ಲಿ ಅಭಿನಯಿಸಿ ಅಂತ ಇದೆ. ಅದೇ ರೀತಿ ನಾಲ್ಕು, ನಿಮ್ಮ ಶಾಲೆಯ ಶಾಲಾಭೃ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಸದಸ್ಯರ ಹೆಸರುಗಳನ್ನು ನಿನ್ನ ನೋಟ ಪುಸ್ತಕದಲ್ಲಿ ಪಟ್ಟಿ ಮಾಡು ಅಂತ ಇದೆ, ಗೊತ್ತಾ? ಅದೇ ರೀತಿ ಇನ್ನು ಜಾನಮರಿ, ನೀನೀಗ ಪರಿಚಿತ ಸನ್ನಿವೇಶಗಳಲ್ಲಿ ಸರಳ ಭಾಷಣಗಳನ್ನು ಆಲಿಸುವುದರ ಜೊತೆಗೆ ಅರ್ಥ ಮಾಡಿಕೊಳ್ಳುವುದನ್ನು ತಿಳಿದುಕೊಂಡಿರುವೆಯಲ್ಲವೇ ಅಂತ ಕೇಳಿದ್ದಾರೆ. ಆಯ್ತಾ? ಸೊ ಇಲ್ಲಿಗೆ ಈ ಪಾಠದ ಮಹಿಳಾ ದಿನಾಚರಣೆ ಏನಿತ್ತಲ್ಲ, ಆ ಪಾಠದ ಪ್ರಶ್ನೋತ್ತರಗಳು ಮುಗಿದಿರುತ್ತವೆ. ಇದೇ ರೀತಿ ಎಜುಕೇಶನಲ್ ಕಂಟೆಂಟ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೆ ಶೇರ್ ಮಾಡಿರಿ. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.